ಶ್ರೀಮದ್ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ನೂತನ ಮಠದ ಉದ್ಘಾಟನೆ ಹಾಗೂ ಕಳಸಾರೋಹಣದ ಕಾರ್ಯಕ್ರಮಗಳು ರವಿವಾರದಿಂದ ನಡೆದುಕೊಂಡು ಬಂದ ಕಾರ್ಯಕ್ರಮಗಳು ಇಂದು ಬುಧವಾರ ಅಡ್ಡಪಲ್ಲಕ್ಕಿ ಉತ್ಸವದೊಂದಿಗೆ ಮುಕ್ತಾಯಗೊಳ್ಳುವುದು. ಎಲ್ಲಿ ಇದು, ಏನು ನಡೆದಿದೆ ಎಂದು ನೋಡಿಕೊಂಡು ಬರೋಣ ಬನ್ನಿ. ಬಾಗಲಕೋಟೆ ಜಿಲ್ಲೆಯ MUDHOL ತಾಲೂಕಿನ ಸುಕ್ಷೇತ್ರ ದಾದನಟ್ಟಿ ಗ್ರಾಮದಲ್ಲಿ ದಿನಾಂಕ ಎರಡು ಫೆಬ್ರವರಿ ಸಾವಿರದ ಇಪ್ಪತ್ತೈದು ಫೆಬ್ರವರಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಕರಣ ವಿದ್ಯೆಗಳುಳ್ಳ ಗುರು ಭಜನೆಯನ್ನು ಕುರಿತು ಮಹಾತ್ಮರು ಶಿವ ಶರಣೆಯರು ಪ್ರವಚನ ಮಾಡಿದರು. ಇದೇ ಕಾರ್ಯಕ್ರಮದಲ್ಲಿ ಜಗದ್ಗುರು ಅಭಿನವ ಶಿವಾನಂದ ಮಹಾಸ್ವಾಮೀಜಿಗಳು ಶ್ರೀ ಶಿವಾನಂದ ಮಠ ಗದಗ್ ಇವರ ಅಮೃತ ಹಸ್ತದಿಂದ ಗುದ್ದಲಿ ಪೂಜೆ ನಡೆಸಲಾಯಿತು. ನಂತರ ಆಶೀರ್ವಚನ ಸಂದರ್ಭದಲ್ಲಿ ಗದಗಿನ ಮಹಾತ್ಮರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಜಗದ್ಗುರು ಅಭಿನವ ಮಹಾಸ್ವಾಮಿಗಳು ಶಿವಾನಂದ ಮಠ ಗದಗ್ ಇವರ ಅಡ್ಡಪಲ್ಲಕ್ಕಿ ಉತ್ಸವ ಸಕಲ ರಾಜ ವೈಭವದೊಂದಿಗೆ ಸುಮಂಗಲಿಯರೊಂದಿಗೆ ಆರತಿ ಕುಂಭ ಮತ್ತು ಕುದುರೆ ಕುಣಿತದೊಂದಿಗೆ ನೆರವೇರಿಸಿದ್ರು. ಗ್ರಾಮಗಳಾದ ದಾದನಟ್ಟಿ, ಕನಸಗೇರಿ, ಮಲ್ಲಾಪುರ ಹಾಗೂ ಜಿಲ್ಲಾ ಹೊಸಕೋಟೆಯ ಸುತ್ತಮುತ್ತಲಿನ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದರು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಅಭಿನವ ಶಿವಾನಂದ ಮಹಾಸ್ವಾಮಿಗಳು, ಶ್ರೀ ಶಿವಾನಂದ ಬೃಹನ್ಮಠ ಗದಗ್, ವಿದ್ಯಾನಂದ ಮಹಾಸ್ವಾಮಿಗಳು, ಹರ್ಷಾನಂದ ಮಹಾಸ್ವಾಮಿಗಳು, ಉಲ್ಯಾಳ್ ಅಭಿನವ ಶ್ರದ್ಧಾನಂದ ಮಹಾಸ್ವಾಮಿಗಳು, ಅಂತಾಪುರ ಸಿದ್ಧಾನಂದ ಮಹಾಸ್ವಾಮಿಗಳು, ಬುದ್ನಿ ದಾದನಟ್ಟಿ ಮಠಾಧೀಶರಾದ ನಿಜಾನಂದ ಮಹಾಸ್ವಾಮೀಜಿಗಳು ಹಾಗೂ ಅನೇಕ ಮಠಾಧೀಶರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಹಾತ್ಮರು ಏನು ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ. ನರಸಪ್ಪ ಬಂಡಿವಡ್ಡರ್, ಸತ್ಯಂ ನ್ಯೂಸ್, MUDHOL.
ಮೂರನೇ ದಿನದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇವತ್ತು ಶ್ರೀಮನ್ ಜಗದ್ಗುರು ಅಭಿನವ ಶಿವಾನಂದ ಮಹಾ ಸ್ವಾಮೀಜಿಯವರ ಅಡ್ಡಪಲ್ಲಕ್ಕಿ ಉತ್ಸವ ಕೂಡ ನೆರವೇರಿದೆ, ನೆರವೇರ್ತಾ ಇದೆ. ಹಾಗೂ ಇನ್ನೂ ಸಾಯಂಕಾಲ ಕೂಡ ಕೃಷಿಯ ಬಗ್ಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮ ಮುಗೀತು ಅಂದ್ರೆ ಅದರ ನಂತರ ಮಹಾಪ್ರಸಾದ ಕೂಡ ನೆರವೇರಿ ಕಾರ್ಯಕ್ರಮವು ಮಂಗಲಗೊಳ್ತಾ ಇದೆ.
ಭೂತಂ ಮಾನಮೇಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದಂ ವಂದೇ ಜಗದ್ಗುರು. ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀಮದ್ ಜಗದ್ಗುರು ಶಿವಾನಂದ ಅಪ್ಪವರ ಹಾಗೂ ಸದಾಶಿವಾನಂದ ಅಪ್ಪವರ ಶ್ರೀಚರಣಾರವಿಂದಗಳಲ್ಲಿಯೂ, ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀಮದ್ ಜಗದ್ಗುರು ನಂದೀಶ್ವರ ಅಪ್ಪವರ ಹಾಗೂ ಅಭಿನವ ಶಿವಾನಂದ ಅಪ್ಪವರ ಶ್ರೀಚರಣಾರವಿಂದಗಳಲ್ಲಿಯೂ ಅನಂತ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಎನ್ನ ಸದ್ಗುರುತ್ರಯರ ಶ್ರೀಚರಣಾರವಿಂದಗಳಲ್ಲಿಯೂ ಅನಂತ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಸದ್ಗುರು ನಿಜಾನಂದ ಸ್ವಾಮೀಜಿಯವರು ಈ ಕ್ಷೇತ್ರಕ್ಕೆ ಪಾದಾರ್ಪಣೆಯನ್ನು ಮಾಡಿ ಹದಿನೈದು ವರ್ಷಗಳು ಗತಿಸಿದವು. ಹದಿನೈದು ವರ್ಷಗಳ ಮಧ್ಯದಲ್ಲಿ ಸರ್ವ ಭಕ್ತರ, ಗ್ರಾಮದ ಸರ್ವ ಸದ್ಭಕ್ತರ ಸಹಾಯದ ಮೇರೆಗೆ ಭವ್ಯವಾದ ಈ ಶಿವಾನಂದ ಮಠವನ್ನು ನಿರ್ಮಿಸಿ ಹಲವಾರು ಕಾರ್ಯಕ್ರಮಗಳ ಉದ್ದೇಶವನ್ನಿಟ್ಟುಕೊಂಡು ನೂರಾರು ಜನ ಮಹಾತ್ಮರನ್ನು ಕರೆಸಿ ಮಹಾತ್ಮರಿಂದ ಹಿತವಚನ ರೂಪ ಆಶೀರ್ವಚನವನ್ನು ಸರ್ವ ಸದ್ಭಕ್ತರಿಗೆ ದಯಪಾಲಿಸಿ ಈ ಕಾರ್ಯಕ್ರಮವನ್ನು ಬಹುಸುಂದರವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಮೂರು ಐದು ದಿನಗಳ ಪರ್ಯಂತರವಾಗಿ ಈಗಾಗಲೇ ಕಾರ್ಯಕ್ರಮ ನಡೆದು ಬಂದು ಇವತ್ತು ಮಹಾ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಜಗದ್ಗುರು ಅಭಿನವ ಶಿವಾನಂದಪ್ಪ ಅವರ ಅಡ್ಡ ಪಲ್ಲಕ್ಕಿ ಉತ್ಸವದ ಜೊತೆಗೆ ಸಾಯಂಕಾಲ ಸರ್ವ ಭಕ್ತರಿಗೆ, ರೈತ ವರ್ಗಕ್ಕೆ ಕೃಷಿಯ ಬಗ್ಗೆ ಜ್ಞಾನ ಉದಯವಾಗಲಿ ಅನ್ನೋ ದೃಷ್ಟಿ ಇಟ್ಟುಕೊಂಡು ಕೃಷಿ ಸಮ್ಮೇಳನವನ್ನು ಕೂಡ ಸಾಯಂಕಾಲ ಇಟ್ಕೊಂಡಿದ್ದಾರೆ. ಈ ಸ್ಥಾನ ಪೂಜ್ಯ ನಿಜಾನಂದ ಸ್ವಾಮೀಜಿಯವರು ತಮ್ಮ ಶರೀರದ ದುಡಿಕೆಯೊಂದಿಗೆ ಭಕ್ತರ ಸಹಾಯವನ್ನು ತೆಗೆದುಕೊಂಡು ಬಹುಸುಂದರವಾಗಿ ಈ ಕಾರ್ಯವನ್ನು ನೆರವೇರಿಸಿದ್ದಾರೆ. ಈ ನಾ ಏನಪ್ಪಾ ಅಂದ್ರೆ ಅರಣ್ಯ ಪ್ರದೇಶ ಹೋಗಿ ಇವತ್ತೇನಾಗಿದೆಪ್ಪ ಅಂತ ಕೇಳಿದ್ರೆ ಮಹಾ ಜಗದ್ಗುರುಗಳ ಒಂದು ಸಂಸ್ಥಾಪನೆಯ ನಿಮಿತ್ತವಾಗಿ ಮಾಡಿದ್ದಕ್ಕಾಗಿ ಭವ್ಯವಾದಂಥ ಒಂದು ಸತ್ಸಂಗ ಸಮ್ಮೇಳನ ಮಾಡಿಕೊಂಡು ಹೋಗಲಿಕ್ಕೆ ಸರ್ವ ಸದ್ಭಕ್ತರಿಗೆ ಅನುಕೂಲವಾಗಿದೆ. ಇಂಥ ಈ ಕಾರ್ಯವನ್ನು ಸ ನಿಜಾನಂದ ಸ್ವಾಮೀಜಿಯವರು ಸರ್ವ ಮಹಾತ್ಮರ ಆಶೀರ್ವಾದದೊಂದಿಗೆ ನೆರವೇರಿಸಿದ್ದಾರೆ. ಇನ್ನೂ ಈ ಏನಪ್ಪಾ ಅಂತ ಕೇಳಿದ್ರೆ ಈ ಕಾರ್ಯಕ್ರಮ ವರ್ಷ ವರ್ಷ ನಡೀತಾ ಮಹಾತ್ಮರಿಗೆ ಅನೇಕ ಜನರ ಸಹಾಯದೊಂದಿಗೆ ಇನ್ನೂ ವಿಶೇಷವಾಗಿ ಬೆಳೆಯಲಿ ಅಂತ ತಿಳ್ಕೊಂಡು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.